ಧನ್ಯ ಅನ್ನೋಳು ಎಜುಕೇಟೆಡ್ ಫ್ಯಾಮಿಲಿ ಓರಿಯೆಂಟೆಡ್ ಗರ್ಲ್ ಅಂತ ಹೇಳ್ಬೋದು. ಆ್ಯಂಡ್ ಸೇವಂತಿ ಕೂಡ ಅದೇ ತರಹದ ಪಾತ್ರ, ಬಟ್ ಇದು ಸ್ವಲ್ಪ ತರಲೆ ಜಾಸ್ತಿ, ಅದೇ ಸ್ವಲ್ಪ ಬಬ್ಲಿನೆಸ್ ಜಾಸ್ತಿ ಇದೆ ಅದರಲ್ಲಿ ಸೇವಂತಿ ಅನ್ನೋ ಕ್ಯಾರೆಕ್ಟ್ರಲ್ಲಿ. ಕುಲವಧುನಲ್ಲಿ ಧನ್ಯ ಅನ್ನೋ ಪಾತ್ರ ತುಂಬ ಗಂಭೀರವಾಗಿತ್ತು, ತಮಾಷೆನೂ ಮಾಡ್ತಿತ್ತು, ಬಟ್ ತುಂಬ ಬಬ್ಲಿ ಇಲ್ಲ, ತುಂಬ ಗಂಭೀರವಾಗಿರುವಂಥ ಪಾತ್ರ. ತುಂಬ ಚೆನ್ನಾಗಿತ್ತು. ಯಾಕಂದರೆ ಎರಡೂ ಡಿಫ್ರೆಂಟ್ ಡಿಫ್ರೆಂಟ್ ಪಾತ್ರ. ಬಟ್ ಆರ್ತಿಗೊಬ್ಬ ಕೀರ್ತಿಗೊಬ್ಬನಲ್ಲಿ ಆರ್ತಿ ಪಾತ್ರ ಹೇಳ್ಬೇಕಂದ್ರೆ ಒಂದು ಹಳ್ಳಿ ಹುಡುಗಿ, ತುಂಬ ಅಂದರೆ ತುಂಬ ಒಳ್ಳೆ ಮನಸ್ಸಿರೋ ಹುಡುಗಿ, ಎಜುಕೇಟೆಡ್ ಇರಲ್ಲ. ಸೊ ಆದರೂ ಸಹ ಫ್ಯಾಮಿಲಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾಳೆ ಅಂದ್ರ ಮೇಲೆ ಕತೆ ಇತ್ತು. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಬಟ್ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕೋವಿಡ್ ಮಧ್ಯೆ ಇಂಟ್ರಪ್ಟ್ ಆಯಿತು. So we had to wind up soon.
Okay, ಸಾಮಾನ್ಯವಾಗಿ ನಟಿಯರಿಗೆ ನೆಗೆಟಿವ್ ಶೇಡ್ ಪಾತ್ರಗಳನ್ನ ಮಾಡಬೇಕು ಅನ್ನೋ ಒಂದು ಆಸೆ ಇರುತ್ತೆ. ನಿಮ್ಗೆ ಆ ಥರ ಆಸೆ ಇರಲಿಲ್ವಾ ಅಥವಾ ಏನಾದರೂ ಭಯ ಇತ್ತಾ?
ನನಗೆ ಯಾವುದೇ ಪಾತ್ರ ಮಾಡೋಕ್ಕೆ ಭಯ ಇಲ್ಲ. The thing is, ಯಾವುದೇ ಒಂದು ಪಾತ್ರನ ನಾವು ಬೇಸಿಕಲಿ ಸೀರಿಯಲ್ ಅಂತ ತೊಗೊಂಡಾಗ ಅದು ಬಹಳಷ್ಟು ವರ್ಷಗಳು ನಡೆಯುತ್ತೆ. ಯಾವುದೇ ಒಂದು ಪಾತ್ರ ಅಷ್ಟು ವರ್ಷಗಳು ಮಾಡಿದಾಗ ಎಲ್ಲೋ ಒಂದು ಕಡೆ ನಮ್ಮನ್ನ ಆವರಿಸುತ್ತೆ. ಸೊ ಆ ನೆಗೆಟಿವಿಟಿ ನಾನು ತೊಗೊಳಕ್ಕೆ ಇಷ್ಟಪಡಲ್ಲ.
ಓಕೆ.
ಬಜಾರಿ ಪಾತ್ರ ಮಾಡೋಕ್ಕೆ ತುಂಬ ಇಷ್ಟ. ಸೇ ಫಾರ್ ಎಕ್ಸಾಂಪಲ್ ನಮ್ಮ ಮಂಜುಳಾ ಮೇಡಮ್ ಇದ್ದಾರಲ್ಲ, ಸೊ ಅವ್ರು ಮಾಡಿರೋಂಥ ಇದು ಪಾತ್ರಗಳು, ಮತ್ತು ನಮ್ಮ ಮಾಲಾಶ್ರೀ ಮೇಡಮ್ ಇದ್ದಾರಲ್ಲ, ಅವ್ರು ಮಾಡಿರುವಂಥ ಪಾತ್ರಗಳು ತುಂಬ ಇಷ್ಟ ಆಗುತ್ತೆ. Because ಬಜಾರಿ ಪಾತ್ರ ಅಂದಾಗ ಒಳ್ಳೆ ಹುಡುಗಿ ಬಟ್ ಬಜಾರಿ, ಅವಾಗ ಏನಾಗುತ್ತೆ ತುಂಬ ವೈಡ್ ರೇಂಜ್ ಇರುತ್ತೆ ನಮಗೆ ಪರ್ಫಾರ್ಮ್ ಮಾಡೋದಕ್ಕೆ.
ಹ್ಞೂ
ಸೊ ಅಂಥ ಪಾತ್ರಗಳು ಮಾಡೋಕ್ಕೆ ನಂಗೆ ತುಂಬ ಇಷ್ಟ. ನೀವು ನಾನು ಬಹುಶಃ ನನ್ನ ರೀಲ್ಸ್ ನೋಡಿರ್ಬೋದು, ನಾನು ತುಂಬ ಕಾಮಿಡಿ ಮಾಡ್ತೀನಿ, ಇಲ್ಲ ಇದೇ ಥರ ಬಜಾರಿ ಇದು ಮಾಡ್ತಾ ಇರ್ತೀನಿ.
ಹೌದು.
ಸೊ ನಂಗೆ ಇಷ್ಟ ಬೇಸಿಕಲಿ ಏನೇ ಮಾಡಬೇಕು ಅಂತಂದ್ರೆ ನನ್ನ ಸಪ್ರೇಟ್ ಹೋಮ್ವರ್ಕ್ ಇದ್ದೇ ಇರುತ್ತೆ ಪ್ರತಿಯೊಂದು ಪಾತ್ರದ ಮೇಲೂ.
ಓಕೆ, ಸೊ ಇಂಟಿಕಿ ದೀಪಂ ಇಲ್ಲಲು ತೆಲುಗು ಧಾರಾವಾಹಿ ಮಾಡ್ತೀರಿ, ಆ ಪ್ರಾಜೆಕ್ಟ್ ಬಗ್ಗೆ ಹೇಳಿ. ಆ್ಯಂಡ್ ನಿಮ್ಮ ಪಾತ್ರಕ್ಕೆ ನೀವೇ ಡಬ್ ಮಾಡ್ತಿದ್ದೀರಾ, ತೆಲುಗು ಭಾಷೆ ರೂಢಿ ಆಯ್ತಾ?
<laughs> ತೆಲುಗು ನನಗೆ ಆ್ಯಕ್ಚುಲಿ ಮುಂಚೆ ಬರ್ತಿತ್ತು, ಅಲ್ಲಿಗೆ ಹೋದ್ಮೇಲೆ ಇನ್ನೂ ಸ್ವಲ್ಪ ನೀಟಾಗಿ ಮಾತಾಡ್ತೀನಿ ಇವಾಗ. ಇಂಟಿಕಿ ದೀಪಂ ಇಲ್ಲಾಲು ಅನ್ನೋದು ಕೋವಿಡಲ್ಲಿ ಸಿಕ್ಕಂಥ ಪ್ರಾಜೆಕ್ಟು. ಸೊ ಒಂದು ಅವಾಗ ಕೆಲಸ ಸಿಗೋದೇ ಕಷ್ಟ ಆಗಿತ್ತು. ಸರಿ ಒಂದಿಗಿಂತ ಇನ್ನೊಂದಿರೋದು ವಾಸಿ ಅಲ್ವಾ ಅಂತ ಅಂದ್ಬಿಟ್ಟು ಒಪ್ಕೊಂಡೆ. ಬಟ್ ಲಕ್ಕಿಲಿ ಆ ಇಂಡಸ್ಟ್ರಿ ಕೂಡ ನನ್ನ ಕೈ ಹಿಡಿತು. It is one of the top serial, ಈಗ ಹಿಟ್ ಸೀರಿಯಲ್ ಆಗಿದೆ. ಆ್ಯಂಡ್ ಅದಕ್ಕೆ ಸಹ ಸೆವೆನ್ ಫಿಫ್ಟಿ ಎಪಿಸೋಡ್ಸ್ ಕಂಪ್ಲೀಟ್ ಮಾಡಿದ್ದೀವಿ. ಇನ್ನು ಟೂ ಫಿಫ್ಟಿ ಆದರೆ ಅದು ಸಾವಿರ ಆಗುತ್ತೆ.
ಓಕೆ.
ಸೊ ಪಾತ್ರ ಅನ್ನೋದಕ್ಕಿಂತ <clears throat> language differences ಇಲ್ಲ ನಮಗೆ, ಪಾತ್ರ ಇಸ್ ಪಾತ್ರ ಅಷ್ಟೆ.
ಹ್ಞೂ
ಸೊ ಎಲ್ಲ ಭಾಷೆಗಳು ನಾನು ಅದೇ ರೀತಿನಲ್ಲಿ ನೋಡ್ತೀನಿ, ಎಲ್ಲ ಪಾತ್ರಗಳನ್ನು ನಾನು ಅಷ್ಟೇ ಗೌರವಿಸ್ತೀನಿ.
ಹಾಂ, ನೈಸ್. ಓಕೆ, ಸೊ ಸೀರಿಯಲ್ಗಳನ್ನ ಮಾಡ್ತಾ ಮಾಡ್ತಾನೆ ಸಿನಿಮಾ ಮಾಡೋದಕ್ಕೆ ಶುರು ಮಾಡ್ತೀರಿ. ನನ್ನ ಮಗಳೇ ಹೀರೋಯಿನ್ ಅನ್ನೋ ಒಂದು ಸಿನಿಮಾ ಮಾಡ್ತೀರಿ. ಸೊ ಆ ಪ್ರಾಜೆಕ್ಟ್ ಬಗ್ಗೆ ಮಾತಾಡೋದಾದರೆ?
ಆ ನನ್ನ ಮಗಳೇ ಹೀರೋಯಿನ್ ಪ್ರಾಜೆಕ್ಟ್ ಬಗ್ಗೆ ಮಾತಾಡಬೇಕಂದ್ರೆ ಫಸ್ಟ್ ಬರೋದೇ ನಮ್ಮ ಸಂಚಾರಿ ವಿಜಯ್ ಅವರು.
ನಾನು ನೋಡಿರುವಂಥ ಅಷ್ಟು ಹೆಸರು ಮಾಡಿ ಒಬ್ಬ ನ್ಯಾಷನಲ್ ಅವಾರ್ಡ್ ವಿನ್ನರ್ ಅಂತ ಹೆಸರು ತಗೊಂಡು ಅಷ್ಟು ಡೌನ್ ಟು ಅರ್ತ್ ಇರ್ಬೋದಾ ಅಂತ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಯಿತು. Because ಪ್ರತಿಯೊಂದು ಪಾತ್ರ ಹೀಗೆ ಮಾಡ್ಬೋದಲ್ವಾ, ಹಾಗೆ ಮಾಡ್ಬೋದು, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತಲ್ವಾ, ಆ ಥರ ಮಾಡಿ ನಾವು ತುಂಬ. ಆ್ಯಂಡ್ ಆ ಸಿನಿಮಾದಲ್ಲಿ ಇದ್ದವರೆಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೇ. ನಾನು ಫಸ್ಟ್ ಟೈಮ್ ಸಿನಿಮಾ ಅಂತ ಮಾಡ್ತಾ ಇದ್ದಿದ್ದು, ನನಗೆ ತುಂಬ ಭಯ ಆಯಿತು. ಬಟ್ ನಂಗೆ ತುಂಬ ಕಂಫರ್ಟೇಬಲ್ ಫೀಲ್ ಮಾಡಿಸಿ, and it is completely based on comedy concept. And directors life ಎಷ್ಟು ಕಷ್ಟ ಇರುತ್ತೆ ಒಬ್ಬ ಡೈರೆಕ್ಟರ್ ಆಗಬೇಕಂದ್ರೆ ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಬಟ್ ಅದ್ರ ಮಧ್ಯೆ ಕಾಮಿಡಿನೂ ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ಬಟ್ ಆ ಜರ್ನಿ ಏನಿತ್ತು ನನ್ನ ಮಗಳೇ ಹೀರೋಯಿನ್ ತುಂಬ ಚೆನ್ನಾಗಿದೆ. It was one of the best movie experience ಅಂತ ಹೇಳ್ಬೋದು. ಆ್ಯಂಡ್ ಈವನ್ ಟುಡೇ ಸಂಚಾರಿ ವಿಜಯ್ ನಾವು ತುಂಬ ಮಿಸ್ ಮಾಡ್ಕೊಳ್ತೀವಿ.